Biklu Shiva ಕೊಲೆ ಕೇಸ್ನಲ್ಲಿ ಮತ್ತಷ್ಟು ಶಾಕಿಂಗ್ ಮಾಹಿತಿ ಹೊರಬೀಳ್ತಾ ಇದೆ. ರೌಡಿ ಶೀಟರ್ ಬಿಕ್ಲು ಶಿವ ಕೊಲೆ ಪ್ರಕರಣದ ಮತ್ತಷ್ಟು ಶಾಕಿಂಗ್ ವಿಚಾರ. ಆರೋಪಿಗಳ ವಿಚಾರಣೆಯ ವೇಳೆ ಸ್ಫೋಟಕ ಸಂಗತಿಗಳು ಬಯಲಾಗಿವೆ. ಬಿಕ್ಲು ಶಿವನನ್ನ ಮುಗಿಸಲು ಭಯಾನಕವಾಗಿಯೇ ಸ್ಕೆಚ್ ಅನ್ನ ಹಾಕಿದ್ರು ಹಂತಕರು. ಬಿಕ್ಲು ಶಿವನ ರೆಕ್ಕಿ ಮಾಡಲು ಕಾರು ಖರೀದಿ ಮಾಡಿದ್ದ ಗ್ಯಾಂಗ್, ಅಂದ್ರೆ ಆತನ ಚಲನವಲನವನ್ನ ಗಮನಿಸಲು ಕಾರನ್ನ ಖರೀದಿ ಮಾಡಿದ್ರು. 2.5 ಲಕ್ಷ ರೂಪಾಯಿ ಕೊಟ್ಟು ಸ್ಕಾರ್ಪಿಯೋ ಕಾರನ್ನ ಖರೀದಿಸಿದ್ರು. ರೆಡ್ಡಿ ಅನ್ನೋರ ಬಳಿ ಸೆಕೆಂಡ್ ಹ್ಯಾಂಡ್ ಸ್ಕಾರ್ಪಿಯೋ ಕಾರನ್ನ ಪರ್ಚೇಸ್ ಮಾಡಿದ್ರು. ಕಾರನ್ನ ಕೊಡಿಸಿದ್ದ ಕನ್ನಡಪರ ಹೋರಾಟಗಾರ RD Anil 1.5 ತಿಂಗಳಿನಿಂದ ಬಿಕ್ಲು ಶಿವನನ್ನ ಫಾಲೋ ಮಾಡಿದ್ರು ಹಂತಕರು. ಫೆಬ್ರವರಿಯಿಂದ ಶಿವನ ಚಲನವಲನಗಳನ್ನ ಗಮನಿಸಿದ್ರು. ಸ್ಕಾರ್ಪಿಯೋ ಕಾರ್ನಲ್ಲಿ ಬಂದು ಬಿಕ್ಲು ಶಿವನನ್ನ ಹತ್ಯೆಗೈದು ಪರಾರಿಯಾಗಿದ್ರು. ಬಿಕ್ಲು ಶಿವು ಚಲನವಲನವನ್ನ ಗಮನಿಸಲು ಇಬ್ಬರಿಂದ ರೆಕ್ಕಿ, ಅಂದ್ರೆ ಇಬ್ಬರನ್ನ ನೇಮಕ ಮಾಡಲಾಗಿತ್ತು. ಒಬ್ಬ ರೆಕ್ಕಿ ಮಾಡ್ತಿರೋದು ಮತ್ತೊಬ್ಬನಿಗೆ ಗೊತ್ತೇ ಇರಲಿಲ್ಲ. ಅಂದ್ರೆ ಒಬ್ಬ ಬಿಕ್ಲು ಶಿವನನ್ನ ಅಬ್ಸರ್ವ್ ಮಾಡ್ತಾ ಇರೋದು ಇನ್ನೊಬ್ಬನನ್ನ ನೇಮಕ ಮಾಡಿದ್ರಲ್ಲ, ಆತನಿಗೆ ಗೊತ್ತಿರಲಿಲ್ಲ. ಇಬ್ಬರಿಗೂ ಕೂಡ ಗೊತ್ತಿಲ್ಲದಂತೆ ಒಬ್ಬರನ್ನ ಒಬ್ಬರನ್ನ ನೇಮಿಸಲಾಗಿತ್ತು ಬಿಕ್ಲು ಶಿವನ ಮೇಲೆ ಕಣ್ಣಿಡುವುದಕ್ಕೆ. ಇನ್ನು ಸ್ಯಾಮ್ಯುವೆಲ್ ಮತ್ತು ಆಟೋ ಚಾಲಕ ಶಿವು ಬಿಕ್ಲು ಶಿವನ ಹಿಂದೆ ಬಿದ್ದಿದ್ರು. ಶಿವನ ರೆಕ್ಕಿ ಮಾಡ್ತಿದ್ದವರಿಗೆ ದಿನಕ್ಕೆ 1,000 ರೂಪಾಯಿಯನ್ನ ಕೊಡ್ಲಾಗ್ತಾ ಇತ್ತು. ಪ್ರತಿನಿತ್ಯ ಅವರಿಗೆ 1,000 ರೂಪಾಯಿ ಪಾವತಿ ಆಗ್ತಿತ್ತು. ಕೊಲೆ ಆರೋಪಿ ಕಿರಣ್ನಿಂದ ಎಲ್ಲಿ ಹೋಗ್ತಿದ್ದಾನೆ, ಎಲ್ಲಿ ಬರ್ತಾ ಇದ್ದಾನೆ, ಮನೆಯಿಂದ ಹೊರಗಡೆ ಹೋದಾಗ ಮನೆಯ ಸುತ್ತಮುತ್ತಲಿನ CCTV ಇದೆಲ್ಲದರ ಬಗ್ಗೆಯೂ ಕೂಡ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ತಾ ಇದ್ರು. ಶಿವು ಹತ್ಯೆ ಹಿಂದಿನ ಮತ್ತೊಂದು ಕಾರಣವನ್ನ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಅದೊಂದು ಜಗಳದಿಂದ ಬಿಕ್ಲು ಶಿವನಿಗೆ ಜಗ್ಗ ಮುಹೂರ್ತವನ್ನ ಇಟ್ಟಿದ್ದ. ಜಗ್ಗನ ಬಗ್ಗೆ ಈ ಬಿಕ್ಲು ಶಿವ ಪದೇ ಪದೇ ಫೇಸ್ಬುಕ್ನಲ್ಲಿ ಬೈತಾ ಇದ್ದಂತೆ, ಜಗದೀಶ್ ಮಾಡುವಂತಹ ಕೆಲಸಗಳ ಬಗ್ಗೆ ಕೆಟ್ಟದಾಗಿ ಆತ ಮಾತನಾಡ್ತಾ ಇದ್ನಂತೆ. ಇದೇ ವಿಚಾರ ಬಿಕ್ಲು ಶಿವ ಮತ್ತು ಜಗದೀಶ್ ನಡುವಿನ ವೈಷಮ್ಯಕ್ಕೆ ಕಾರಣವಾಗಿತ್ತು. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರದೀಪ್. ಪ್ರದೀಪ್, ಬಿಕ್ಲು ಶಿವನ ಕೊಲೆ ಪ್ರಕರಣದ ತನಿಖೆಯನ್ನ ಪೊಲೀಸರು ಚುರುಕುಗೊಳಿಸಿದ್ದಾರೆ. ನಿನ್ನೆಯೂ ಕೂಡ ಮೂವರ ಬಂಧನ ಆಗಿತ್ತು. ಒಟ್ಟು 8 ಮಂದಿಯನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಕೂಡ ನಡೆಸ್ತಿದ್ದಾರೆ. ಈ ನಡುವೆ ಈ ಬಿಕ್ಲು ಶಿವನ ಹತ್ಯೆಗೆ ಜಗದೀಶ್ ಯಾವ ರೀತಿಯಾಗಿ ಪ್ಲಾನ್ ಮಾಡಿದ್ದ, ಹಂತಕರ ಹೆಜ್ಜೆ ಗುರುತು ಹೇಗಿತ್ತು ಅನ್ನೋದನ್ನ ಎಳೆ ಎಳೆಯಾಗಿ ಪೊಲೀಸರು ತನಿಖೆಯ ವೇಳೆ ಬಿಚ್ಚಿಡ್ತಿದ್ದಾರೆ. ಏನ್ ಸಿಗ್ತಾ ಇದೆ ಮತ್ತಷ್ಟು ಮಾಹಿತಿ ಇದ್ರ ಬಗ್ಗೆ?
ಮಧುಶ್ರೀ, ಒಂದು ವಾರ ಆಗಿದೆ ಬಿಕ್ಲು ಶಿವನ ಕೊಲೆಯಾಗಿ. ಇದುವರೆಗೂ 7 ಜನರನ್ನ ಬಂಧಿಸಿರುವಂತಹ ಪೊಲೀಸರು ಒಬ್ಬನನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಈ ಒಂದು ವಾರದ ವಿಚಾರಣೆಯಲ್ಲಿ ಘಟನೆಗೆ ಸಂಬಂಧಪಟ್ಟಂತಹ ಸಾಕಷ್ಟು ಸ್ಫೋಟಕ ವಿಚಾರಗಳು ಬಯಲಾಗ್ತಿರುವಂತಹ, ಅಂದ್ರೆ ಫೆಬ್ರವರಿಯಿಂದನೂ ಸಹ ಬಿಕ್ಲು ಶಿವನನ್ನ ಹತ್ಯೆ ಮಾಡಲು ಇದೊಂದು ಸಂಘಟಿತವಾಗಿ ಜಗ್ಗು ಮತ್ತು ಕಿರಣ್ ಎಂದ ಇವರು ಎಲ್ಲರ ಗ್ಯಾಂಗ್ ಕೂಡ ಸೇರ್ಕೊಂಡು ಈ ಸ್ಕೆಚ್ ಅನ್ನ ಹಾಕಿದ್ರು. ಆತನ ಪ್ರತಿಯೊಂದು ಚಲನವಲನಗಳನ್ನು ಸಹ ಆರೋಪಿಗಳು ಗುರುತಿಸ್ತಾ ಇದ್ರು. ಅದಕ್ಕಾಗಿನೇ ಇಬ್ಬರನ್ನ ರೆಕ್ಕಿ ಮಾಡೋದಕ್ಕೋಸ್ಕರ ಕಿರಣ್ ನೇಮಿಸಿದ್ದ. ಅದರಲ್ಲಿ ಒಬ್ರಿಗೊಬ್ರಿಗೂ ಪರಿಚಯನೇ ಇರ್ತಿರ್ಲಿಲ್ಲ, ಒಬ್ರಿಗೊಬ್ರಿಗೆ ತಾವು ಏನ್ ಮಾಡ್ತಾ ಇದೀವಿ ಅನ್ನೋದ್ರ ಮಾಹಿತಿ ಕೂಡ ಸಿಗ್ತಾ ಇರ್ಲಿಲ್ಲ. ಅಂದ್ರೆ ಒಬ್ಬ ಯಾವ ರೀತಿ ಬಿಕ್ಲು ಶಿವನನ್ನ ಫಾಲೋ ಮಾಡ್ತಾ ಇದ್ದ, ಮತ್ತೊಬ್ಬ ಆತನನ್ನ ಫಾಲೋ ಮಾಡ್ತಾ ಇದ್ದಾನೆ ಅನ್ನೋದ್ರ ಮಾಹಿತಿ ಕೂಡ ಸಿಗ್ತಿರ್ಲಿಲ್ಲ. ಹೀಗೆ ಒಂದು ಸಂಘಟಿತವಾಗಿ ಸ್ವಲ್ಪ ಅಂದ್ರೆ ಪ್ಲ್ಯಾಂಡ್ ಆಗಿ ಇವರು ಈ ಒಂದು ಪ್ಲ್ಯಾಂಡ್ ಆಗಿ.